ಬಂದ ಈಗ ಬಬಲಾದಿ ಅಪ್ಪನವ್ರದ್ದು ಒಂದು ಹಾಡ್ತೇವೆ ಅಂದ್ ಬಿಡ್ತೇವೆ ನಾವು. ಅದ್ರ ಸಾಹಿತ್ಯ ಎಲ್ಲಿ ಹೋಯ್ತು, ಯಾವ ತಪ್ಪಿ, ಅಲ್ಲಿ ಗ್ರಂಥ ಇದ್ರ ನಿರ್ಣಾಯಕರು ನೋಡ್ತಾರ ಅದನ್ನ.
ಅದಕ್ಕೆ ಇವತ್ತು ಪರಿಹಾರ ಏನ್ ಹೇಳಿದ್ರು ಅಂದ್ರ, ತಾವು ಹಾಡ್ತಕ್ಕಂಥ ಸಾಹಿತ್ಯವನ್ನ ತಂದು ಅವ್ರು ಕೊಟ್ಟರು ಪರಿಗಣನೆ ಮಾಡ್ತೀವಿ ಅಂದ್ರು.
ಹಾ.
ಕಗಲಗೊಂದವರು ಪುಸ್ತಕ ತಾವೇ ತರಬೇಕು ಅಂತ ಪ್ರಿಂಟ್ ಮಾಡ್ತಾ ಇದ್ದಾರೆ.
ಹೌದು.
ಒಂದು ಬದಲಾವಣೆ ಆಯ್ತಲ್ಲ.
ಅಂದ್ರೆ ನಿಜಗುಣರ ಗ್ರಂಥ ಹೇಳಿ.
ಇದು ಅಲ್ಲ ವಿಚಾರ. ಇಲ್ಲಿ ಏನಾಗೈತ್ರಿ ಅಂದ್ರ, ಕೈವಲ್ಯ ಪದ್ಧತಿನ ಅನೇಕ ಜನ ಪ್ರಿಂಟ್ ಮಾಡ್ಯಾರ, ಅನೇಕ ಜನ ಪ್ರಿಂಟ್ ಮಾಡ್ಯಾರ, ಅನೇಕ ಜನ ಪ್ರಿಂಟ್ ಮಾಡ್ಯಾರು. ಆದ್ರೆ ಒಂದೇ ರೀತಿ ಇಲ್ಲ. ಈ ಹಾಡ್ತಕ್ಕಂಥ ಭಜನಾ ಹಾಡೋರ್ಗೆ ಏನಿಲ್ಲ, ಸಾಹಿತ್ಯ ಜ್ಞಾನ ಇಲ್ಲ, ಶಾಸ್ತ್ರಜ್ಞಾನ ಇಲ್ಲ. ಅವ್ರು ಸ್ವಾಭಾವಿಕ ಅದನ್ನ ನೋಡಿ ಹಾಡ್ತಿರ್ತಾರೆ. ಅವ್ರಿಗೆ ಏನ್ ತಪ್ಪು ಅನ್ನೋದು ಗೊತ್ತಿರುವುದಿಲ್ಲ.
ಖಂಡಿತ.
ನಾವಿಲ್ಲಿ ಏನ್ ನಿರ್ಣಯ ಮಾಡೀವಿ ನಮ್ಮಿಲ್ಲಿ ಈ ಕಮಿಟಿ ವತಿಯಿಂದ, ನೀವು ಯಾವ ಪುಸ್ತಕ ಹಿಡ್ಕೊಂಡು ಹಾಡ್ತೀರೋ ಅದೇ ಪುಸ್ತಕ ತಂದು ನಮ್ ಮುಂದೆ ಕೊಟ್ರಿ ಅಂದ್ರ ಅದ್ರಾಗ ಇದ್ದಂಗ ಹಾಡಿದ್ರೆ ಓಕೆ, ನಮ್ಗೆ ತಪ್ಪು ನಿಮ್ಮದಲ್ಲ, ಅದು ಪುಸ್ತಕ ಪ್ರಿಂಟ್ ಮಾಡಿದವನು ಆ ಪ್ರಕಾರ ವಿಚಾರ ಮಾಡಿವಿ ನಾವು.
ಇದ್ರ ಬಗ್ಗೆ ಹಾಗೆ ಒಂದು ಜೋರ ಚಪ್ಪಾಳೆ ತಟ್ಟಿ ಸರ್. ಮೊದಲು ಬದಲಾವಣೆ ಆಗೈತಿ, ಇಲ್ಲೇ ಬದಲಾವಣೆ ಆಗೈತಿ. ಇದನ್ನೊಂದು ಮುಂದಿನ ತಂಡಗಳಲ್ಲಿ, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಊರಲ್ಲಿ ನೀವು ಹೇಳ್ರಿ, ನಾನು ಹೇಳ್ತೀನಿ.